ಕುದುರೆಗಳು ಮೂಲತಃ ಎಲ್ಲಿ ಇದ್ದವು? ಸಿಂಧೂ ಸರಸ್ವತಿ ಸಂಸ್ಕೃತಿಯ ಕಾಲದಲ್ಲಿ ಕುದುರೆಗಳು ಇರಲಿಲ್ಲ ಭಾರತದಲ್ಲಿ ಅಂತ ಒಂದಷ್ಟು ಜನರ ವಾದ. ಇಲ್ಲ, ಕುದುರೆಗಳು ಭಾರತದಲ್ಲೂ ಇತ್ತು. ಮಧ್ಯಪ್ರಾಚ್ಯದಲ್ಲಿ ಕುದುರೆಗಳು ಇದ್ದ ವಿಚಾರ ನಮಗೆಲ್ಲ ಗೊತ್ತಿರುವಂಥದ್ದೇ. ಅಲ್ಲಿ ಇದ್ದ ಕಾಲದಲ್ಲಿ ಇಲ್ಲೂ ಇತ್ತು ಅನ್ನೋ ಒಂದು ವಾದ. ಈ ವಾದ ಸುಳ್ಳು ಅನ್ನೋರು ಒಂದಷ್ಟು ಜನ. ಹೀಗೆ ಮಾತಿಗೆ ಮಾತು ಬೆಳೀತು. ಕೊನೆಗೆ ಈ ಅನ್ವೇಷಣೆ ನಡೆಸುವಾಗ ಒಂದು ಇಡೀ ರಥ ಕುದುರೆಯ ಸಮೇತ ಸಿಕ್ಕಿದೆ. ಹಾಗಾಗಿ ಭಾರತದಲ್ಲಿ ಕುದುರೆಗಳು ಇತ್ತು ಎನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಆದರೆ ಮಧ್ಯಪ್ರಾಚ್ಯ ದೇಶಗಳಿಂದ ಕುದುರೆಗಳು ಕರ್ನಾಟಕಕ್ಕೆ ಬರ್ತಾ ಇದ್ದದ್ದು ಸುಳ್ಳಲ್ಲ. ಅರಬ್ಬರು ಕುದುರೆಗಳನ್ನು ತಗೊಂಡು ಬಂದಾಗ ಅದನ್ನು ಕಡಲ ತೀರದ ಅರಸರು, ಉದಾಹರಣೆಗೆ ರಾಣಿ ಅಬ್ಬಕ್ಕ ದೇವಿ, ಆ ಕುದುರೆಗಳನ್ನು ಕೊಂಡುಕೊಂಡು ಅದನ್ನು ಬಹಮನಿ ಸುಲ್ತಾನರಿಗೂ ಮಾರ್ತಾ ಇದ್ಲು, ಕೆಳದಿ ಅರಸರಿಗೂ ಮಾರ್ತಾ ಇದ್ಲು. ಹಾಗೆಯೇ ಆ ಕುದುರೆಗಳನ್ನು ವಿಜಯನಗರದ ಅರಸರಿಗೂ ಕೊಡ್ತಾ ಇದ್ಲು. ಹೀಗೆ ಕೇವಲ ಮೆಣಸಿನ ಮಾರಾಟದಿಂದ ಮಾತ್ರ ಅಲ್ಲ, ಕುದುರೆಗಳ ಮಾರಾಟದಿಂದಲೂ ತುಂಬ ಹಣವನ್ನು ಸಂಪಾದನೆ ಮಾಡಿದ್ಲಂತೆ ರಾಣಿ ಚೆನ್ನಭೈರಾದೇವಿ ಅವರು. ಕರ್ನಾಟಕ ಕುದುರೆಗಳ ವ್ಯಾಪಾರದಲ್ಲಿ ಬಹಳ ಪ್ರಸಿದ್ಧವಾದದ್ದು. ಇದಕ್ಕೆ ಒಂದು ಸ್ಪಷ್ಟವಾದ ದಾಖಲೆ ಸಂಗಮ ಸಾಹಿತ್ಯದಲ್ಲಿ ನಮಗೆ ದೊರೆಯುತ್ತೆ. ಸಂಗಮ ಸಾಹಿತ್ಯದಲ್ಲಿ ಹೇಳ್ತಾರೆ, ಬೆಟ್ಟದ ಮೇಲೆ ಕರುನಾಡು, ಯಾಕಂದರೆ ದಖನ್ ಪ್ರಸ್ಥಭೂಮಿಯ ಮೇಲೆ ಇರುವಂಥ ಕರ್ನಾಟಕ ಏನಿದೆ ಅಲ್ಲಿ ಕುಂತಳ ದೇಶ ಅಂತ ಉಂಟು. ಮಹಾಭಾರತದಲ್ಲಿ ಬರುತ್ತೆ. ಚಂದ್ರಹಾಸ ರಾಜ್ಯಭಾರವನ್ನು ಮಾಡಿದಂಥ ಪ್ರದೇಶ ಕುಂತಳ ದೇಶ ಏನಿದೆ, ಆ ಕುಂತಳ ದೇಶದ ಕುದುರೆಗಳು ಬಹಳ ಪ್ರಸಿದ್ಧವಾದದ್ದು. ಹಾಗಾಗಿ ನಮಗೆ ಬೇಕಾಗಿರುವಂಥ, ಯುದ್ಧಕ್ಕೆ ಬೇಕಾಗಿರುವಂಥ ಅಷ್ಟೂ ಕುದುರೆಗಳನ್ನು ಈ ಕುಂತಳ ದೇಶದ ಜನರಿಂದ ನಾವು ಕೊಂಡ್ಕೋತಾ ಇದ್ವು ಅಂತ ಹೇಳ್ತಾರೆ. ಅದರ ಜೊತೆಗೆ ಕರ್ನಾಟಕದ ಮೆಣಸು ಮತ್ತು ಶ್ರೀಗಂಧ, ಮೆಣಸು, ಶ್ರೀಗಂಧ, ಕುದುರೆ ಇವು ಮೂರು ತಮಿಳುನಾಡಿನ ಜನರಿಗೆ, ತಮಿಳು ಅರಸರಿಗೆ ಬಹಳ ಬಹಳ ಮೆಚ್ಚುಗೆಯಾಗಿತ್ತಂತೆ.